ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ತಿಂಗಳಿಂದ ದೊಡ್ಡ ಸುದ್ದಿ ಅಂದರೆ ಅದು DK Shivakumar CM ಆಗ್ತಾರಾ ಇಲ್ವಾ, ಸಿದ್ದರಾಮಯ್ಯನವರು DK Shivakumar ಅವರಿಗೆ ಸಿಎಂ ಪಟ್ಟವನ್ನು ಬಿಟ್ಕೊಡ್ತಾರಾ ಇಲ್ವಾ. ನೋಡಿ, ಎಷ್ಟು ದೊಡ್ಡ ಮಟ್ಟಿನ ಸುದ್ದಿ ಅಂದರೆ DK Shivakumar ಅವರು ಹೈಲೈಟ್ ಆಫ್ the week ಆಗ್ತಾರೆ, ಹೈಲೈಟ್ ಆಫ್ the month ಆಗ್ತಾರೆ, ಹೈಲೈಟ್ ಆಫ್ the day ಆಗ್ತಾರೆ. ಹೀಗೆ ಎಲ್ಲಿ ಸುದ್ದಿ ಮಾಧ್ಯಮ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ತೆರೆದು ನೋಡಿದ್ರು ಅಲ್ಲಿ DK Shivakumar ಅವ್ರ ಸುದ್ದಿ ಇದ್ದೇ ಇರುತ್ತೆ. ಸೋಷಿಯಲ್ ಮೀಡಿಯಾ ಮತ್ತು ಮಾಧ್ಯಮದಲ್ಲಿ DK Shivakumar ಅವ್ರ ಬಗ್ಗೆ ಬರೆದಿದ್ದೆ ಬರೆದದ್ದು, ಹೇಳಿದ್ದು ಹೇಳಿದ್ದು, ಅಷ್ಟರ ಮಟ್ಟಿಗೆ ಆ ಹವಾವನ್ನ ಕಾಪಾಡಿಕೊಂಡಿದ್ದು ಅಥವಾ ಆ ಹವಾದ ಗೌರವ ಸಲ್ಲಬೇಕಾದ್ದು DK Shivakumar ಅವರಿಗೆ. DK Shivakumar ಅವರು ಶಿವರಾತ್ರಿಯಂದು ಮಧ್ಯಾಹ್ನ ತಮ್ಮ ಸದಾಶಿವನಗರದ ಮನೆಯಲ್ಲಿ ಸುದ್ದಿಗೋಷ್ಠಿಯನ್ನ ಕರೆದು ಕೆಲವೊಂದಷ್ಟಕ್ಕೆ ಆ ಸುದ್ದಿಗೋಷ್ಠಿ ಕರೆದ ವಿಚಾರ ಬೇರೆದಾಗಿತ್ತು. ಅದು ತೆಲಂಗಾಣಕ್ಕೆ ನೀರು ಕೊಡುವ ವಿಚಾರದಲ್ಲಿ ಸುದ್ದಿಗೋಷ್ಠಿ ಕರೆದು ಆ ನಂತರ ಸಹಜವಾಗಿ ಕೇಳಲ್ಪಟ್ಟ ಕ್ವಶನ್ಗೆ DK Shivakumar ಉತ್ತರ ಕೊಟ್ಟರು. ನಾನೇನು RSS ಕಚೇರಿಗೆ ಹೋಗ್ಲಾ, ಕೇಶವ ಕೃಪಕ್ಕೆ ಹೋಗ್ಲಾ ಅಂತ ಹೇಳಿ ಒಂದು ಮಟ್ಟಿನ ವಿವಾದಕ್ಕೆ, ಒಂದು ಮಟ್ಟಿನ ಈ ಊಹಾಪೋಹಗಳಿಗೆ ತೆರೆ ಎಳೆದು ಮತ್ತೊಂದು ದೊಡ್ಡ ಸುದ್ದಿಗೆ ಆಹಾರವನ್ನು ಕೊಟ್ಬಿಟ್ರು. ನಾನು ಅಮಿತ್ ಶಾ ಜೊತೆ ಕ್ಲೋಸ್ ಇಲ್ಲ ಅಂತ ಹೇಳಿ ಸಂಜೆ ಟೈಮಲ್ಲಿ, ಅಂದ್ರೆ ಬರೋಬ್ಬರಿ 12 ಗಂಟೆಗಳ ಕಾಲದ ಅವಧಿಯಲ್ಲಿ ಕೊಯಮತ್ತೂರಲ್ಲಿ ಸದ್ಗುರು ಅವರ ಮಧ್ಯದಲ್ಲಿ ಒಂದ್ ಕಡೆ home minister, central home minister ಆದಂತ ಅಮಿತ್ ಶಾ ಅವರು, ಮತ್ತೊಂದು ಕಡೆ ದೇಶದ ಅತ್ಯಂತ ಜನಪ್ರಿಯ ಉಪಮುಖ್ಯಮಂತ್ರಿ ಆದಂತ ನಮ್ಮ DK Shivakumar ಅವರು. ನೋಡಿ ಹೇಗಿದೆಯಲ್ವಾ, ಒಂದು ವಿವಾದಕ್ಕೆ ತೆರೆ ಎಳೆದು ಆ ತೆರೆ ಎಳೆದ ಸಂದರ್ಭದಲ್ಲಿ ಮತ್ತೊಂದು ದೊಡ್ಡ ದೊಡ್ಡ ವಿಷಯಕ್ಕೆ ಆಹಾರ ಕೊಟ್ಟಿದೆಯಲ್ಲ, ಅದು DK Shivakumar ಅವರ ದೊಡ್ಡ ರಣತಂತ್ರ. ಆ ರಣತಂತ್ರ ನಂತರ ಮತ್ತೆ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದ ನಂತರ ಅವ್ರು ಕೊಟ್ಟ ಆನ್ಸರ್ ಇದೆಯಲ್ಲ, ಮಾಧ್ಯಮದ ಮಿತ್ರರು ಕೇಳಿದ ಕ್ವಶನ್ಗೆ, ಅಂದ್ರೆ ನೀವೇನು ಅಮಿತ್ ಶಾ ಜೊತೆ ಮಾತಾಡಿದ್ರಿ, ನೀವು ಬಿಜೆಪಿ ಹತ್ರ ಆಗ್ತಿದ್ರ, ಹಾಗೆ ಹೀಗೆ, ನಿಮ್ಮ ಪಕ್ಷದಲ್ಲಿ ನೀವು ಅಮಿತ್ ಶಾ ಅವ್ರ ಜೊತೆ ವೇದಿಕೆ ಹಂಚಿಕೊಂಡದ್ದು ದೊಡ್ಡ ವಿವಾದಕ್ಕೆ ಕಾರಣ ಆಗಿದೆ, ಹಾಗೆ ಹೀಗೆ ಅಂತ ನಿಮ್ಮ ಪಕ್ಷದವರು ಅಥವಾ ಪ್ರಗತಿಪರರು ಅನೇಕ ಕ್ವಶನ್ ಅನ್ನ ರೈಸ್ ಮಾಡ್ತಿದ್ದಾರೆ ಎನ್ನುವ ಮಾಧ್ಯಮದವರ ಪ್ರಶ್ನೆಗೆ DK Shivakumar ಅವರು ಕೊಟ್ಟ ಉತ್ತರ ಇದೆಯಲ್ಲ, ಅದು ನೇರವಾಗಿ ಹೈಕಮಾಂಡ್ ಕೊಟ್ಟ ಉತ್ತರ ಆದಂತಿತ್ತು. 1000 ಜನ ಕೇಳಿದ್ರು ನನ್ನ ಉತ್ತರ ಒಂದೇ ಎನ್ನುವ DK Shivakumar ಅವರ ಉತ್ತರ ಇದೆಯಲ್ಲ, ಅದು DK Shivakumar ಅವರ ಒಂದು ಕಾರ್ಯತಂತ್ರ. ನೋಡಿ, ಹೈಕಮಾಂಡ್ಗೆ ಅವರು ನೇರವಾದ ಸಂದೇಶವನ್ನು ಕಳಿಸಿದ್ದಾರೆ, ನವೆಂಬರ್ 20ಕ್ಕೆ ನನ್ನ ಮುಖ್ಯಮಂತ್ರಿ ಮಾಡಿ. ನಾನು ಮುಖ್ಯಮಂತ್ರಿ ಮಾಡಿ ಅಂತ ಮತ್ತೆ ಮತ್ತೆ ಕೇಳೋದಿಲ್ಲ, ಮತ್ತೆ ಮತ್ತೆ ದುಂಬಾಲು ಹಾಕೋದಿಲ್ಲ. ಸಾಂಪ್ರದಾಯಿಕವಾಗಿ ಒಪ್ಪಂದದ ಪ್ರಕಾರವಾಗಿ ನನಗೆ ಬರಬೇಕಾದ ಪಾಲನ್ನು ನನಗೆ ಕೊಡಿ. ನಾನು ಈಗಾಗಲೇ ಅನೇಕ ಬಾರಿ ಕಾಂಗ್ರೆಸ್ ಪರವಾಗಿ ನಿಂತಿದ್ದೇನೆ, ಸೋನಿಯಾ ಗಾಂಧಿ ಕುಟುಂಬದವರ ಪರವಾಗಿ ನಿಂತಿದ್ದೇನೆ. 2018ರಲ್ಲೂ ಕೂಡ ಕಾಂಗ್ರೆಸ್ ಮತ್ತು JDS ಪಕ್ಷ ಅಧಿಕಾರಕ್ಕೆ ಅಥವಾ ಮೈತ್ರಿ ಸರ್ಕಾರದ ಸ್ಥಾಪನೆಗೆ ನಾನು ಕೂಡ ಕಾರಣವಾಗಿದ್ದೇನೆ. 2023ರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಲ್ಲಿ ನಾನು ಪ್ರಮುಖ ಕಾರಣ. ಜೊತೆಗೆ ರಾಷ್ಟ್ರದ ವಿವಿಧ ರಾಜ್ಯಗಳಲ್ಲಿ ಅಧಿಕಾರ ಬರೋಕೆ ಮತ್ತು ಸಂಘಟನೆಗೆ ನಾನು ಕೂಡ ಕಾರಣ. ಒಪ್ಪಂದದ ಪ್ರಕಾರ ನವೆಂಬರ್ 20ರಂದು ನನಗೆ ಅಧಿಕಾರ ಬೇಕು, ನನಗೆ ಅಧಿಕಾರವನ್ನು ಕೊಡಿ, ನಾನು ಮತ್ತೆ ಮತ್ತೆ ನಿಮ್ಮ ದುಂಬಾಲನ್ನು ಬೀಳುವುದಿಲ್ಲ ಎಂದು ನೇರವಾಗಿ ಹಿರಿಯರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನೇರವಾದ ಸಂದೇಶವನ್ನು ಕಳಿಸಿದ್ದಾರೆ. ಅವರು ಸ್ಪಷ್ಟವಾಗಿ ಹೇಳ್ತಾರೆ DK Shivakumar ಅವರು, 1000 ಜನ ಬೇಕಾದರೂ ಕೇಳಿ, ನನ್ನ ಉತ್ತರ ಒಂದೇ, ನನಗೆ ಎಲ್ಲಿ ನಂಬಿಕೆ ಇದೆಯಲ್ಲ ಅಲ್ಲಿ ಹೋಗ್ತೇನೆ ಎನ್ನುವುದರ ಮುಖಾಂತರ, ಎನ್ನುವ ಹಿಂದುತ್ವದ ಹೇಳಿಕೆ ಮುಖಾಂತರ ಒಂದ್ ಕಡೆ ಹೇಳ್ತಾರೆ, ಅಂದ್ರೆ ಪರೋಕ್ಷವಾಗಿ ಹೇಳ್ತಾರೆ, ಸಿಎಂ ಗಾದೆ ಒಂದಿರಬಹುದು, ಆದ್ರೆ ನನಗೆ ಎರಡು ಪಕ್ಷ ಇದೆ. ಕಾಂಗ್ರೆಸ್ ಪಕ್ಷ ನೀವು ಮಾಡಲ್ವಾ ಅಂದ್ರೆ ನನ್ನ ಮಾತ್ರ ಪಕ್ಷವಾದಂತ ಕಾಂಗ್ರೆಸ್ ಪಕ್ಷ ನೀವು ನನ್ನನ್ನು ಸಿಎಂ ಮಾಡದಿದ್ರೆ ಮತ್ತೊಂದು ಪಕ್ಷ ನನಗಾಗಿ ಕಾದು ಕುಳಿತಿದೆ, ನನ್ನನ್ನ ಅಧ್ಯಕ್ಷ ಮಾಡ್ಲಿಕ್ಕೆ, ನನ್ನನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಕಾದು ಕುಳಿತಿದೆ. ಮುಖ್ಯಮಂತ್ರಿ ಆಗುವುದು ಕೆಲವು ತಿಂಗಳು, ಕೆಲವು ವರ್ಷ ಲೇಟ್ ಆಗ್ಬೋದು, ಆದ್ರೆ ಆ ಪಕ್ಷಕ್ಕೂ ನನ್ನ ಅನಿವಾರ್ಯತೆ ಇದೆ. ನನ್ನ ಅಜೆಂಡಾ ಕೂಡ ಈಗ ಹಿಂದುತ್ವದ ಪರವಾಗಿದೆ, ನಾನು ಕೂಡ ಹಿಂದುತ್ವದ ಒಬ್ಬ ಮೇಧಾವಿ ಎನ್ನುವ ಸೆಂಟೆನ್ಸ್ ಇದೆಯಲ್ಲ, ಅದು ಈಗ ನೇರವಾಗಿ ಹೈಕಮಾಂಡ್ಗೆ ಸಂದೇಶವನ್ನು ಕಳಿಸಿದ್ದಾರೆ. ನೋಡಿ, ನೀವು ನನಗೆ ಮುಖ್ಯಮಂತ್ರಿ ಮಾಡಿ, ಆ ನಂತರ ನಾನು ಅಧ್ಯಕ್ಷ ಗಾದಿಯನ್ನು ಬಿಟ್ಕೊಡ್ತೇನೆ. ನಾನೇ ಅಧ್ಯಕ್ಷನಿರುವಾಗ ನನ್ನ ರಾಜೀನಾಮೆ ಕೇಳದೆ, ನನ್ನ ರಾಜೀನಾಮೆ ಕೊಡದೆ ಬೇರೆ ಅಧ್ಯಕ್ಷರ ಮಾತು ಆಡಬಾರ್ದು. ನನ್ನ ಅಧ್ಯಕ್ಷ ಗಾದಿಗೆ ಕುತ್ತು ಬರುವ ಹಾಗಿದ್ದರೆ ನನ್ನನ್ನು ಮೊದಲು ಸಿಎಂ ಮಾಡಿ, ಅವಧಿಗೆ ಮೊದಲು ನನ್ನನ್ನು ಸಿಎಂ ಮಾಡಿ, ಆವಾಗ ನಾನೇ ನನ್ನ ಅಧ್ಯಕ್ಷ ಪದವಿಯನ್ನು ಬಿಟ್ಟುಕೊಡ್ತೇನೆ. ಒಪ್ಪಂದದ ಪ್ರಕಾರ ನವೆಂಬರ್ 20ಕ್ಕೆ ನನಗೆ ಸಿಎಂ ಗಾದಿ ಒಲಿದು ಬರಬೇಕು. ಅದಕ್ಕೂ ಮೊದಲೇ ನನ್ನ ಅಧ್ಯಕ್ಷ ಪದವಿಯನ್ನು ಕೇಳಿದರೆ ನಾನು ಕೊಡುತ್ತೇನೆ, ಆದರೆ ನನ್ನ ಅವಧಿಗೂ ಮುನ್ನವೇ, ಅಂದ್ರೆ ನವೆಂಬರ್ 20ಕ್ಕೂ ಮುನ್ನವೇ ನನ್ನನ್ನು ಸಿಎಂ ಮಾಡಬೇಕು ಎನ್ನುವ ಅನೇಕ ಪರೋಕ್ಷವಾದ ಸಂದೇಶವನ್ನು ಹೈಕಮಾಂಡ್ ಕೊಟ್ಟಿದ್ದಾರೆ. ಅವರ ಮಾತಲ್ಲಿ ಒಂದು ಸ್ಪಷ್ಟತೆ ಇದೆ, ಅವರ ಈಗಿನ ನಡವಳಿಕೆಯಲ್ಲಿ ಒಂದಂತೂ ಸ್ಪಷ್ಟ ಇದೆ. ಸಿಎಂ ಆಪ್ತ ಸಚಿವರಾದಂತಹ H C Mahadevappa, doctor G Parameshwar, doctor G Parameshwar ಅವರು DKಶಿ ಪರವಾಗಿದ್ದಾರೆ. ಅವರು ಅನೇಕ ಸಂದರ್ಭಗಳು DKಶಿ ಪರವಾಗಿದ್ದಾರೆ. ಅವರಿಗೆ ಗೊತ್ತಿದೆ, ಸಿದ್ದರಾಮಯ್ಯನ ಆಡಳಿತದಲ್ಲಿ ಸಿದ್ದರಾಮಯ್ಯನ ಹೆಸರು ಮಾತ್ರ ಬರುತ್ತೆ. ಹೇಗೆ ಮೋದಿ ಅವರ ಆಡಳಿತದಲ್ಲಿ ಕೇವಲ ಮೋದಿ ಒಬ್ಬ ಕಾಣಿಸ್ತಾರಲ್ಲ, ಹಾಗೆ ಸಿದ್ದರಾಮಯ್ಯನ ಆಡಳಿತದಲ್ಲಿ ಅನೇಕರು, ಅನೇಕ ಪ್ರಗತಿಪರರು, ಅನೇಕ ಜಾತ್ಯತೀತತೆಯ ನಿಲುವನ್ನ ಹೊಂದಿದವರು ಈಗಲೂ ಕೂಡ ಸಿದ್ದರಾಮಯ್ಯನ ಒಬ್ಬರೇ ಮೇಧಾವಿ ಅಂತ ಹೇಳ್ತಾ ಇದ್ದಾರೆ. DK Shivakumar ಅವರು ಇಷ್ಟೇ ಪಕ್ಷದ ಸಂಘಟನೆಯನ್ನು ಮಾಡಿದ್ರು ಕೂಡ ಅಲ್ಲಿ DK Shivakumar ಅವರ ಸಾಧನೆ ನಗಣ್ಯ ಅನ್ನೋದು ಪ್ರಗತಿಪರವಾದ. ಹಾಗಾಗಿ DK Shivakumar ಅವರಿಗೆ ಇದೆಲ್ಲದರ ಅರಿವು ಇದ್ದ ಕಾರಣ ಹೇಗೆ ಮೋದಿಯ ಕೇಂದ್ರ ಸರ್ಕಾರದಲ್ಲಿ ಮೋದಿಯನ್ನ ಹೊಗಳ್ತಾರೋ ಹಾಗೆ ಇಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲರನ್ನೂ ಬಿಟ್ಟು ಸಿದ್ದರಾಮಯ್ಯನವರು ಮಾತ್ರ ಕಾಣ್ತಾರೆ, ಸಿದ್ದರಾಮಯ್ಯನವರ ಆರ್ಥಿಕ ನೀತಿ ಮಾತ್ರ ಕಾಣುತ್ತೆ, ನಾವು ಯಾರೂ ಕಾಣುವುದಿಲ್ಲ ಎನ್ನುವ ಕಾರಣದಿಂದಾಗ್ಲಿ ಆದಷ್ಟು ಬೇಗ ನನ್ನನ್ನು ಮುಖ್ಯಮಂತ್ರಿ ಮಾಡಬೇಕು. ಪಕ್ಷದ ಸಂಘಟನೆಯ ಬೇಕಾದ್ರೆ 2029ರಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಸೌತ್ ಇಂಡಿಯಾ ಇದೆಯಲ್ಲ, ಈಗಾಗಲೇ ಕರ್ನಾಟಕ ಮತ್ತು ತೆಲಂಗಾಣ ಗೆದ್ದಾಗಿದೆ, ಇನ್ನು ತಮಿಳುನಾಡಲ್ಲಿ ಚುನಾವಣೆ ಆಗುತ್ತೆ 2026ಕ್ಕೆ. ಆ ನಂತರ ಕೇಂದ್ರ ಸರ್ಕಾರದ ಜೊತೆಗೆ ಒಂದು 2029ರಲ್ಲಿ ಆಂಧ್ರದ ಮತ್ತು ತೆಲಂಗಾಣದ ಚುನಾವಣೆ ಕೂಡ ಆಗುತ್ತೆ. ಹಾಗಾಗಿ 5 ನಮ್ಮ ಸೌತ್ ರಾಜ್ಯಗಳಿದೆಯಲ್ಲ, ಕರ್ನಾಟಕ, ತೆಲಂಗಾಣ, ಆಂಧ್ರ, ಕೇರಳ ಮತ್ತು ತಮಿಳುನಾಡು, ಹೀಗೆ ಸೌತ್ ಇಂಡಿಯಾವನ್ನ ಗೆಲ್ಲಬೇಕಾದ್ರೆ DKಶಿ ಅವರ ನೇತೃತ್ವ ಅಂದ್ರೆ ತನ್ನ ನೇತೃತ್ವ ಬೇಕಾಗತ್ತೆ. ನನ್ನನ್ನು ಕೇರಳಕ್ಕೆ ಕರೀತಾರೆ, ತಮಿಳುನಾಡಿಗೆ ಕರೀತಾರೆ, ಆಂಧ್ರ ಕರೀತಾರೆ, ತೆಲಂಗಾಣ ಕರೀತಾರೆ ಮತ್ತು ಕರ್ನಾಟಕದಲ್ಲೂ ನಾವು ಅಧಿಕಾರವನ್ನು ಸ್ಥಾಪನೆ ಮಾಡಬಹುದು. ಹಾಗಾಗಿ ಸರಿಸುಮಾರು 150, 130ರಿಂದ 150 ಸೀಟ್ಗಳನ್ನ ಹೊಂದಿರುವಂತಹ ನಮ್ಮ ಸೌತ್ ಇಂಡಿಯಾ, MP ಸೀಟನ್ನು ಹೊಂದಿರುವ ಸೌತ್ ಇಂಡಿಯಾ ನಾವು ಬಹುತೇಕ ವಶವನ್ನ ಪಡಿಸಿಕೊಂಡ್ರೆ ನಮಗೆ ಕೇಂದ್ರದಲ್ಲಿ 2029ರಲ್ಲಿ ಅಧಿಕಾರ ಸಿಗುವುದು ಸುಲಭವಾಗುತ್ತೆ. ಈಗಾಗಲೇ ಕರ್ನಾಟಕದಲ್ಲಿ 20 ಸೀಟನ್ನು ಗೆಲ್ಲಬಹುದು 29ರ ಚುನಾವಣೆಯಲ್ಲಿ. ಆಂಧ್ರ ಮತ್ತು ತೆಲಂಗಾಣದಲ್ಲೂ ಕೂಡ ನಾವು 10ರಿಂದ 15 ಸೀಟನ್ನು ಗೆಲ್ಲಬಹುದು. ಹಾಗಾಗಿ ತಮಿಳುನಾಡು ಕೂಡ 40 ಸೀಟ್ ಇದೆಯಲ್ಲ, ಅದು ಕೂಡ ನಮ್ಮ DMK ಮತ್ತು ನಮ್ಮ ಕಾಂಗ್ರೆಸ್ ಅಲಯನ್ಸ್ ಇದ್ದಿದ್ರಿಂದ ಅಲ್ಲೂ ಕೂಡ ಸರಿಸುಮಾರು 35-40 ಸೀಟನ್ನು ಗೆಲ್ಲಬಹುದು. ಹಾಗಾಗಿ ಸೌತ್ ಇಂಡಿಯಾದಿಂದ ಕೇರಳವನ್ನ ಒಳಗೊಂಡಂತೆ ಸರಿಸುಮಾರು 120 ಸೀಟ್ ಗೆಲ್ಲುವ ನಮ್ಮ ಪ್ಲಾನ್ ಇದೆಯಲ್ಲ, ಆ ಪ್ಲಾನ್ ಎಲ್ಲ ವರ್ಕೌಟ್ ಆಗ್ಬೇಕಂದ್ರೆ ನನ್ನ ನೇತೃತ್ವದಲ್ಲಿ 2028ರ ರಾಜ್ಯ ಚುನಾವಣೆ ಮತ್ತು 2029ರ ಲೋಕಸಭಾ ಚುನಾವಣೆಯಲ್ಲಿ ನನ್ನ ನೇತೃತ್ವದಲ್ಲಿ ಆಗಬೇಕು ಅಂದ್ರೆ ಈಗಲೇ ನನಗೆ ಮುಖ್ಯಮಂತ್ರಿ ಪದವಿಯನ್ನು ಕೊಡಬೇಕು. ನೀವು ಕೊಟ್ಟಿಲ್ಲ ಅಂದ್ರೆ ನಾನು ಮುಖ್ಯಮಂತ್ರಿ ಆಗೇ ಆಗ್ತೇನೆ, ಆದ್ರೆ ಪಕ್ಷ ಮಾತ್ರ ಚೇಂಜ್ ಆಗುತ್ತೆ, ಆದ್ರೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ನಾನೇ ಅಧಿಕಾರವನ್ನು ಸ್ವೀಕಾರ ಮಾಡ್ತೇನೆ ಎನ್ನುವ ನೇರವಾದ ಎಚ್ಚರಿಕೆಯನ್ನ ಹೈಕಮಾಂಡ್ಗೆ ಕೊಟ್ಟಿದ್ದನ್ನು ನೋಡಿದರೆ ಹೈಕಮಾಂಡ್ ಕೂಡ DKಶಿ ಅವರ ವಿಚಾರದಲ್ಲಿ ಸ್ವಲ್ಪ ತಣ್ಣಗಾಗತ್ತೆ. ಮತ್ತು ಈಗ ಒಂದು ವಾರದಿಂದ ಹಿಂದೆ ಹೇಳಿಕೆಯನ್ನು ನೋಡ್ತಾ ಇದ್ರೆ ಸಿಎಂ ಆಪ್ತ ವಲಯ ಕೂಡ ಗಪ್ ಚುಪ್ ಎನ್ನುವಂತಿದೆ. ನೀವೆಲ್ಲದರ ಹೇಳಿಕೆಯನ್ನು ತೆಗೆದುಕೊಂಡ್ರು ಕೂಡ ಜಮೀರ್ ಅಹಮದ್ ಅವರ ಹೇಳಿಕೆಯನ್ನ ಜಾಸ್ತಿ ಸೀರಿಯಸ್ ಆಗಿ ತೆಗೆದುಕೊಳ್ಳಿಕ್ಕಾಗಲ್ಲ. ಯಾಕಂದ್ರೆ ಅವರು ನೇರವಾಗಿ ಮಾತಾಡ್ತಾರೆ ಮತ್ತು ಮಾತಾಡುವಾಗ ರೋಷಭರಿತವಾಗಿ ಏನೇನು ಮಾತಾಡ್ತಾರೆ. ಹಾಗಾಗಿ ಜಮೀರ್ ಅಹಮದ್ ಅವರ ಹೇಳಿಕೆಯನ್ನು ಹೊರತುಪಡಿಸಿದ್ರೆ ಈ ಎಲ್ಲ ಸಿಎಂ ಆಪ್ತರು ಸದ್ಯದ ಮಟ್ಟಿಗೆ ಗಪ್ಚುಪ್ಪಾಗಿದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ DKಶಿ ಮುಖ್ಯಮಂತ್ರಿ ಆಗುವುದು ಸತಸಿದ್ಧ. ನವೆಂಬರ್ ಅಥವಾ ಡಿಸೆಂಬರ್ ವೇಳೆಗೆ DKಶಿ ಮುಖ್ಯಮಂತ್ರಿ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಆದ್ರೆ ಒಂದು ಪ್ರಶ್ನೆ ಅಂದ್ರೆ, ಒಂದು ಕುತೂಹಲ ಅಂದ್ರೆ, ಅವರು ಕಾಂಗ್ರೆಸ್ನ ಮುಖ್ಯಮಂತ್ರಿ ಆಗ್ತಾರೆ ಅಥವಾ ಕಾಂಗ್ರೆಸ್ ಟೀಮ್ ಅನ್ನ, ಕಾಂಗ್ರೆಸ್ ಪಕ್ಷವನ್ನ 2-3 ಭಾಗ ಹೋಳ್ ಮಾಡಿ ಆ 80ರಿಂದ 95 MLAಗಳನ್ನ ಬಿಜೆಪಿ ಕರ್ಕೊಂಡು ಹೋಗಿ ಅಥವಾ ಬಿಜೆಪಿ ಎಕ್ಸ್ಟರ್ನಲ್ ಸಪೋರ್ಟ್ ಅಂತ ತೆಗೆದುಕೊಂಡು ಸ್ವತಃ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರ ಎನ್ನುವುದು ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.